ರಂಗಭೂಮಿ ಕಲಾವಿದ, ನಟ, ನಾಟಕಕಾರ, ನಿರ್ದೇಶಕ ಡಾಕ್ಟರ್ ಸಾಸ್ವೆಹಳ್ಳಿ Sathish ಅವರಿಗೆ ಬೆಂಗಳೂರಿನ ಸೆಂಟರ್ ಸ್ಟೇಜ್ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸೆಂಟರ್ ಸ್ಟೇಜ್ ಕಪ್ಪಣ್ಣ ಸಾಂಸ್ಕೃತಿಕ ಪ್ರಶಸ್ತಿಯನ್ನ ಘೋಷಿಸಿದೆ.
ಇತಿಹಾಸ
ಕನ್ನಡ ಸಾಂಸ್ಕೃತಿಕ ಲೋಕದ ಮಹತ್ವದ ಸಂಘಟಕ, ಆಯೋಜಕ ಹಾಗೂ ಚಿಂತಕ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಕನ್ನಡ ರಂಗಭೂಮಿಯಲ್ಲಿ ಗಮನಾರ್ಹ ಸಾಧನೆ ಮಾಡಿದವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗುತ್ತದೆ. ಇದು ರಾಜ್ಯ ಮಟ್ಟದ ಪ್ರಶಸ್ತಿಯಾಗಿದ್ದು, ಪ್ರಸಕ್ತ ಸಾಲಿನಲ್ಲಿ ಶಿವಮೊಗ್ಗದ ಖ್ಯಾತ ರಂಗಕರ್ಮಿ ಡಾಕ್ಟರ್ ಸಾಸ್ವೆಹಳ್ಳಿ Sathish ಅವರಿಗೆ ಕೊಡಲಾಗಿದೆ. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ನಡೆಯಿತು. ಟಿಎಸ್ ನಾಗಾಭರಣ, ಶ್ರೀನಿವಾಸ ಜಿ ಕಪ್ಪಣ್ಣ, ನಾಗರಾಜ ಮೂರ್ತಿ, ಸುರೇಶ್ ವಿದ್ಯಾರಣ್ಯ ಸೇರಿದಂತೆ ಹಲವರು ವೇದಿಕೆಯಲ್ಲಿದ್ದರು. ಡಾಕ್ಟರ್ ಸಾಸ್ವೆಹಳ್ಳಿ Sathish ಅವರು ಮೂರು ದಶಕಕ್ಕೂ ಅಧಿಕ ಕಾಲದಿಂದ ರಂಗಭೂಮಿಯಲ್ಲಿ ಕ್ರಿಯಾಶೀಲರಾಗಿದ್ದಾರೆ. ಮಕ್ಕಳ ರಂಗಭೂಮಿಯಲ್ಲಿ ಸುದೀರ್ಘವಾಗಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಕುಂ ವೀರಭದ್ರಪ್ಪ ಅವರ ಕಥೆಯ ಆಧಾರಿತ ರಂಗರೂಪ ಭಳಾರೆ ವಿಚಿತ್ರಂ, ಕೆಂಡದ ಮಳೆ, ಈಸೂರು ಸ್ವಾತಂತ್ರ್ಯ ಹೋರಾಟ ಕುರಿತ ನಾಟಕ ಏಸೂರು ಕೊಟ್ಟರು ಈಸೂರು ಕೊಡೆವು, ಕೆಎನ್ ಗಣೇಶಯ್ಯ ಅವರ ಕಥೆಯ ಆಧಾರಿತ ಕಿತ್ತೂರು ನಿರಂಜನಿ, ಪೌರಾಣಿಕ ಕಥೆಗಳನ್ನ ಆಧರಿಸಿದ ಅಸುರ, ಮೈಥಿಲಿ, ಉತ್ತರ ಕುಮಾರ, ನಿರಾಕರಣೆ ಸೇರಿದಂತೆ ಹಲವು ಕೃತಿಗಳನ್ನ ಬರೆದಿದ್ದಾರೆ. ಸಂಕ್ರಾಂತಿ, ಗುಣಮುಖ, ಯಯಾತಿ, ಶಾಲಬಂಜಿಕೆ ನಾಟಕಗಳ ಅಭಿನಯಕ್ಕಾಗಿ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ನಿರ್ದೇಶಕರಾಗಿ ಆರು ಏಕ ವ್ಯಕ್ತಿ ನಾಟಕಗಳನ್ನ ನಿರ್ದೇಶನ ಮಾಡಿದ್ದು ವಿಶೇಷ. ಹಲವು ರಂಗ ತರಬೇತಿ ಶಿಬಿರಗಳ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಇನ್ನೂರ ಐವತ್ತಕ್ಕೂ ಹೆಚ್ಚು ನಾಟಕಗಳಿಗೆ ಪ್ರಸಾದನ ಮಾಡಿದ್ದಾರೆ. ಸಮ್ಮೇಳನ, ವಿಚಾರ ಸಂಕಿರಣಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದಾರೆ. ಇವರು ನಿರ್ದೇಶಿಸಿದ ಶ್ರೀಕೃಷ್ಣ ಸಂಧಾನ ನಾಟಕವು ಎಪ್ಪತ್ತೊಂದು ಪ್ರದರ್ಶನ ಕಂಡಿದೆ. ಕರ್ಣಾತರಂಗ, ಕಡಿದಾಳು ಶಾಮಣ್ಣ, ದೇವರ ಹೆಣ, ಏಕಲವ್ಯ, ರಾವಣ ದರ್ಶನ, ಮಂಥರೆ, ಮೈಥಿಲಿ, ಮೃಗಕೃಷ್ಣ, ಮಹಿಳಾ ಭಾರತ, ಆನು ಒಲಿದಂತೆ ಹಾಡುವೆ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿರುವ ಡಾಕ್ಟರ್ ಸಾಸ್ವೆಹಳ್ಳಿ Sathish ಅವರು ರಂಗಭೂಮಿ ಜಾಗೃತಿಗಾಗಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾರೆ.
ಎಂಎ ಪದವಿ ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಕನ್ನಡ ಉಪನ್ಯಾಸಕರಾದಂತಹ ಇವರು ಕಳೆದ ಮೂವತ್ತೈದು ವರ್ಷಗಳಿಂದ ನಾಟಕ ರಚನೆ, ನಟನೆ, ನಿರ್ದೇಶನ, ಪ್ರಸಾದನ, ಹಾಡುಗಳ ರಚನೆ ಹೀಗೆ ರಂಗಭೂಮಿ ಎಲ್ಲಾ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಗುಣಮುಖ, ಯಯಾತಿ, ತಲೆದಂಡ, ಸಂಕ್ರಾಂತಿ, ಬಯಲು ಸೀಮೆಯ ಕಟ್ಟೆಪುರಾಣ, ರಾವಿ ನದಿಯ ದಂಡೆಯಲ್ಲಿ ಮೃಗತೃಷ್ಣ, ತಲೆದಂಡ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ನಾಟಕಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ಮತ್ತು ಕರ್ಣ, ದಾರಾಶಿಕೋ ಎಂಬ ಎರಡು ಏಕವ್ಯಕ್ತಿ ಪ್ರಯೋಗಗಳಲ್ಲಿ ಸಹ ಅಭಿನಯಿಸಿದ್ದಾರೆ. ಇವರಿಗೆ ಉಡುಪಿ ರಂಗಭೂಮಿ ನಡೆಸುವಂತಹ ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆಯಲ್ಲಿ ಐದು ಬಾರಿ ಶ್ರೇಷ್ಠ ನಟ ನಿರ್ದೇಶಕ ಮತ್ತು ಹಲವು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ನಾಟಕ ಸ್ಪರ್ಧೆಗಳಲ್ಲಿ ಅತ್ಯುತ್ತಮ ನಿರ್ದೇಶನ ಮತ್ತು ನಟ ಪ್ರಶಸ್ತಿ ಪಡೆದಿರುತ್ತಾರೆ. ಕರ್ಣಾಂತರಂಗ, ಏಕಲವ್ಯ, ಮೃಗತೃಷ್ಣ, ಒಂದು ಬೊಗಸೆ ನೀರು, ಏಸೂರು ಕೊಟ್ಟರು ಈಸೂರು ಕೊಡೆವು ಮುಂತಾದ ಮೂವತ್ತಕ್ಕೂ ಹೆಚ್ಚು ನಾಟಕಗಳ ಜೊತೆಯಲ್ಲಿ ಐವತ್ತಕ್ಕೂ ಹೆಚ್ಚು ಮಕ್ಕಳ ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಶಿಕ್ಷಣದಲ್ಲಿ ರಂಗಕಲೆ ವಿಷಯದ ಕುರಿತಾಗಿ ಅಧಿಕೃತವಾಗಿ ಮಾತನಾಡಬಲ್ಲ ಶ್ರೀಯುತರು ಇದರ ಬಗ್ಗೆ ಶಿಕ್ಷಣ ಇಲಾಖೆಗೆ ಪುಸ್ತಕ ಕೂಡ ರಚಿಸಿಕೊಟ್ಟಿದ್ದಾರೆ. ಹಲವು ಸಾಕ್ಷ್ಯಚಿತ್ರಗಳಿಗೆ ಚಿತ್ರಕಥೆ, ಸಂಭಾಷಣೆ ಬರೆದಿರುತ್ತಾರೆ. ಟಿವಿ ಧಾರಾವಾಹಿ ಮತ್ತು ಚಲನಚಿತ್ರಗಳಿಗೂ ಕೆಲಸ ಮಾಡಿದ್ದಾರೆ. ಮೂರು ದಶಕಗಳಿಂದ ಹೊಂಗಿರಣ ತಂಡವನ್ನು ಮುನ್ನಡೆಸುತ್ತಿರುವ ಸತೀಶ್ರವರು ಶಿವಮೊಗ್ಗ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಾಗಿ ರಂಗೋತ್ಸವಗಳನ್ನು ಸಂಘಟಿಸಿದ್ದಾರೆ. ದೇಶದ ವಿವಿಧ ರಾಜ್ಯಗಳಲ್ಲಿ ನಾಟಕ ಪ್ರದರ್ಶನ ಮಾಡಿದ್ದಾರೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳಲ್ಲಿ ಸಾಹಿತ್ಯ ಮತ್ತು ರಂಗಭೂಮಿ ಬಗ್ಗೆ ಸಂಶೋಧನಾ ಲೇಖನಗಳನ್ನು ಮಂಡಿಸಿದ್ದಾರೆ. ಡಾಕ್ಟರ್ ಸಾಸ್ವೆಹಳ್ಳಿ Sathish ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸೆಂಟರ್ ಸ್ಟೇಜ್ ಕಪ್ಪಣ್ಣ ಪ್ರಶಸ್ತಿಯನ್ನು ನೀಡಲು ಸೆಂಟರ್ ಸ್ಟೇಜ್ ಸಂಸ್ಥೆಯು ಹರ್ಷಿಸುತ್ತದೆ. ನಮಸ್ಕಾರ. ಒಕ್ಕೂಟದ ಅಧ್ಯಕ್ಷರಾಗಿ ರಂಗೋತ್ಸವಗಳನ್ನು ಸಂಘಟಿಸಿದ್ದಾರೆ. ದೇಶದ ವಿವಿಧ ರಾಜ್ಯಗಳಲ್ಲಿ ನಾಟಕ ಪ್ರದರ್ಶನ ಮಾಡಿದ್ದಾರೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳಲ್ಲಿ ಸಾಹಿತ್ಯ ಮತ್ತು ರಂಗಭೂಮಿ ಬಗ್ಗೆ ಸಂಶೋಧನಾ ಲೇಖನಗಳನ್ನು ಮಂಡಿಸಿದ್ದಾರೆ. ಡಾಕ್ಟರ್ ಸಾಸ್ವೆಹಳ್ಳಿ Sathish ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸೆಂಟರ್ ಸ್ಟೇಜ್ ಕಪ್ಪಣ್ಣ ಪ್ರಶಸ್ತಿಯನ್ನು ನೀಡಲು ಸೆಂಟರ್ ಸ್ಟೇಜ್ ಸಂಸ್ಥೆಯು ಹರ್ಷಿಸುತ್ತದೆ. ನಮಸ್ಕಾರ. ಕನ್ನಡ ಉಪನ್ಯಾಸಕರಾದಂತಹ ಇವರು ಕಳೆದ ಮೂವತ್ತೈದು ವರ್ಷಗಳಿಂದ ನಾಟಕ ರಚನೆ.